ಗದ್ದಲ ಬಂದು ಮಾಡಿ ಆಗ್ರಿ ಸಮಾಧಾನ, ಒಡುಬೀರನಳ್ಳಿದು ದೇಸಾಯಿ ಮನಿತಾನ, ಒಡುಬೀರನಳ್ಳಿದು ದೇಸಾಯಿ ಮನಿತಾನ. ಬಾರೆ ಇಮಾಮ್ ಸಾಬ್ ಕಿ ಬಾರೆ ಇಮಾಮ್ ಸಾಬ್ ಕಿ. ಬಾರೆ ಇಮಾಮ್ ಸಾಬ್ ದರ್ಗಾ ಒಡೆಬೀರ್ನಳ್ಳಿ ಪೀಠಾಧಿಪತಿಯಾಗಿರುವ ಇಸ್ಮಾಯಿಲ್ ಮುತ್ತೆಯವರು, ಒಡೆಬೀರ್ನಳ್ಳಿ, ತಾಲೂಕ್ ಚುಂಚಳ್ಳಿ. ಒಡೆಬೀರ್ನಳ್ಳಿಯ ದೇಸಾಯಿ ತೋಟದಲ್ಲಿ ನಡೆದಿರುವ ಹಾಲಿನ ಪವಾಡ ಪ್ರಸಿದ್ಧ Moharam ಪದವನ್ನು ಕೇಳಿ ಆನಂದಿಸರಿ. ಸಾಹಿತ್ಯ ಬಸವಂತ ನಿಡಗುಂದ, ಗಾಯಕರು ನಾಗಪ್ಪ ಹೂಡಾಬಿ ಮತ್ತು ಬಸ್ಸು ಬೊಮ್ಮನಹಳ್ಳಿ. ಪ್ರಸಿದ್ಧ Moharam ಪದವನ್ನ ಕೇಳಿ ಆನಂದಿಸಿರಿ. ಗದ್ದಲ ಬಂದು ಮಾಡಿ ಆಗ್ರಿ ಸಮಾಧಾನ, ಒಡುಬೀರು ನಳ್ಳಿದು ದೇಸಾಯಿ ಮನಿತಾನ, ಒಡುಬೀರು ನಳ್ಳಿದು ದೇಸಾಯಿ ಮನಿತಾನ. ಬ್ರಾಹ್ಮಣಗಾನ ಬಲ್ಲವ ಇರುತ್ತನ ಬ್ರಾಹ್ಮಣ, ವಿದ್ಯೆ ಇಲ್ದವ್ರ ಕುಲದಾಗ ಇರಲು ಒಬ್ರಾನ, ವಿದ್ಯೆ ಇಲ್ದವ್ರ ಕುಲದಾಗ ಇರಲು ಒಬ್ರಾನ. ಶಾಸ್ತ್ರ ಪುರಾಣ ಬಲ್ಲಂತ ಪಂಡಿತ ಜಾನ, ಗುರುಕುಲ ನಡೆಸಿ ಜ್ಞಾನ ಬಿತ್ತುವಂತ ಜಾನ, ಗುರುಕುಲ ನಡೆಸಿ ಜ್ಞಾನ ಬಿತ್ತುವಂತ ಜಾನ.
ದೇಶದ ಹೊಲ ಮನೆ ಅವ್ರ ಕೈದಾಗಣ್ಣ, ನಿತಲಿಂತ ನಿಬಸಾರ ಕುಲಕರ್ಣಿ ತಾನ. ಗುತ್ತವಾಗಿ ನಡೀತಾದ ಅವ್ರ ಪೈಚಾನ, ವಕೀಲ್ಗಳು ಜಜ್ಗಳು ಪ್ರಧಾನ ಮಂತ್ರಿ ತಾನ, ವಕೀಲ್ಗಳು ಜಜ್ಗಳು ಪ್ರಧಾನ ಮಂತ್ರಿ ತಾನ. ಸೆರೆ ಸಿಂಧಿ ಕುಡಿದು ರೋಡಿಗೆ ಹೊಳಿಲಿಲ್ಲಿ ತಾನ, ದೇಶದ ಕಾನೂನು ಹರಿದು ಕೊಡೋದಂತ ಜಾನ, ದೇಶದ ಕಾನೂನು ಹರಿದು ಕೊಡೋದಂತ ಜಾನ.
ಇದರಂತೆ ಬಿರುನಳ್ಳೆ ರಾಜು ದೇಸಾಯಿ ಆನ, ರೋಡಿಗೆ ಬರ ಎಕರ ತೋಟದ ಯಜಮಾನ, ರೋಡಿಗೆ ಬರ ಎಕರ ತೋಟದ ಯಜಮಾನ. ಧರ್ಮಪತ್ನಿ ಮಂಗಳಾದೇವಿ ವಿಷ್ಣು ಭಗವಾನ, ಪೂರ್ವ ಜನ್ಮದ ಪುಣ್ಯ ಜಾತಿ ಮಾಡ್ಯಾನ, ಪೂರ್ವ ಜನ್ಮದ ಪುಣ್ಯ ಜಾತಿ ಮಾಡ್ಯಾನ. ತುಪ್ಪ ಸಕ್ರೆ ಕಲತಂಗ ದಾಂಪತ್ಯ ಜೀವನ, ಎರಡು ಗಂಡಸು ಮಕ್ಕಳು ಕೊಟ್ಟನ ಕೃಷ್ಣ, ಎರಡು ಗಂಡಸು ಮಕ್ಕಳು ಕೊಟ್ಟನ ಕೃಷ್ಣ.
ಮುತ್ತಿನಂತ ಇಬ್ಬರು ಗಂಡು ಸಂತಾನ, ಸೌರಭು ರಿಷಬು ಅವ್ರ ನಾಮಕರಣ. ಡಿಗ್ರಿ ಮುಗಿಸಿ ಮಾಡ್ಯಾರೋ ಜ್ಞಾನ ಸಂಪಾದನ, ತಿಂಗಳಿಗೆ ಗಳಸ್ತಾರ ಲಕ್ಷಗಟ್ಲೆ ಹಣ, ತಿಂಗಳಿಗೆ ಗಳಸ್ತಾರ ಲಕ್ಷಗಟ್ಲೆ ಹಣ. ನಿಂಬಿಕಾಯಿ ಕಬ್ಬು ತೋಪ್ ಮಾವಿನ ಹಣ್ಣ, ತೆಂಗೋ ಜಪಳಕಾಯಿ ಅವು ಬಾರಿ ಅಣ್ಣ, ತೆಂಗೋ ಜಪಳಕಾಯಿ ಅವು ಬಾರಿ ಅಣ್ಣ.
ತೋಟದೊಳಗ ಎಲ್ಲದು ಆದ್ರೆ ಬರದಾನ, ಎರಡು ಬೋರಲ ನೀರು ಮಾಡ್ತಾರ ಮೆಂಟ್ಯಾನ, ಎರಡು ಬೋರಲ ನೀರು ಮಾಡ್ತಾರ ಮೆಂಟ್ಯಾನ. ದೇಸಾಯಿನ ತೋಟ ದಾಟಿ ಮುಂದಕ್ಕೋಗೋಣ, ಇಸ್ಮೈಲು ಮುತ್ಯರದು ಆದ್ರಿ ಜಮೀನ, ಇಸ್ಮೈಲು ಮುತ್ಯರದು ಆದ್ರಿ ಜಮೀನ. ಹೊಲಕ್ಕೋಗಿ ವಾಪಸ್ಸು ಒಂಟನ ಶರಣ, ನೆನಪೈತು ಮುತ್ಯಾಗ ದೇಸಾಯಿ ಭಕ್ತಾನ, ನೆನಪೈತು ಮುತ್ಯಾಗ ದೇಸಾಯಿ ಭಕ್ತಾನ.
ಆಳ್ಗೋಗಿ ದೇಸಾಯಿಗೆ ನೋಡಿದ ಶರಣ, ತೋಟದಾಗ ತಾಸೊತ್ತು ಬೈಠಕ್ ಮಾಡ್ಯಾನ. ಗುರುಪಾದ ಮುತ್ಯಾಗ ನೆನಕೊಂಡು ಶರಣ, ಮೈದಾಗ ಬಂದಂಗಾಗಿ ಆವೇಶ ಜ್ಞಾನ, ಮೈದಾಗ ಬಂದಂಗಾಗಿ ಆವೇಶ ಜ್ಞಾನ. ಚಾ ಮಾಡಿ ಕುಡುಸಾರೆ ಭಕ್ತರಿಗೆ ಹೇಳ್ಯಾನ, ಸಿಗರೇಟು ತಲಬಾಗೆ ತರಸಾರಂದಾನ, ಸಿಗರೇಟು ತಲಬಾಗೆ ತರಸಾರಂದಾನ.
ಚಾ ಮೊದಲೇ ಕುಡುದಾರ ಮಾಡಿ ಸಂಪೂರ್ಣ, ಯಚಿನಲ ನಾಯಿಗೆ ಆಕೆರ ಮಾಡಬೇಕು ಏನ, ಯಚಿನಲ ನಾಯಿಗೆ ಆಕೆರ ಮಾಡಬೇಕು ಏನ. ಶರಣಂದ ತಕ್ಷಣ ಬಿಡುತ್ತಾರ ಕಣ್ಣ, ಮೊದಲೇ ಅಡವಿ ಇದು ಈಗ ಮಾಡಬೇಕೇನ, ಮೊದಲೇ ಅಡವಿ ಇದು ಈಗ ಮಾಡಬೇಕೇನ. ಮಾರಿ ಮಾರಿ ನೋಡುತ್ತಾರ ಮನಸೈತು ಕಿನ್ನ, ಶರಣಾಗ ತಿಳಿದೋಯ್ತು ಅವರ ಅನುಮಾನ, ಶರಣಾಗ ತಿಳಿದೋಯ್ತು ಅವರ ಅನುಮಾನ.
ಫ್ರಿಜ್ನಾಗ ಹಾಲವ ಮಾಡ್ರೋ ತಕ್ಷಣ, ಹಾಲಿಲ್ಲಂತ ಮನಸ್ಸಿಗೆ ಮಾಡ್ಬೇಡ ಅನುಮಾನ. ಹಾಳ್ ಮಗ ಪಿರ್ದು ಚರ್ದು ಅವ ನೋಡ್ಯಾನ, ಅರ್ಧ ಲೀಟರ್ ಪಾಕೆಟ್ ಹಾಲು ಕಂಡಾನ, ಅರ್ಧ ಲೀಟರ್ ಪಾಕೆಟ್ ಹಾಲು ಕಂಡಾನ. ಇದು ನೋಡಿ ಎಲ್ಲರೂ ದಿಲ್ಗೇರೋ ಜಾನ, ಮುತ್ಯನ ಚಮತ್ಕಾರ ಆಗ್ಯಾರೋ ಸುಮನ, ಮುತ್ಯನ ಚಮತ್ಕಾರ ಆಗ್ಯಾರೋ ಸುಮನ.
ದೇಸಾಯಿ ಅಂದ ಚಾ ಮಾಡಿ ಕುಡಿಯತಾನ, ಊರಾಗೋಗಿ ಸಿಗರೇಟ್ ತಂಬರ ತಕ್ಷಣ, ಊರಾಗೋಗಿ ಸಿಗರೇಟ್ ತಂಬರ ತಕ್ಷಣ. ಜಗ್ಗಪ್ಪ ಗೊಟ್ಟಿಗೇರು ಅದ ನಾಮಕರಣ, ಸಿದ್ಧಲಿಂಗ ಪೂಜಾರಿ ಕೂಡಿ ಹೋಗೋಣ, ಸಿದ್ಧಲಿಂಗ ಪೂಜಾರಿ ಕೂಡಿ ಹೋಗೋಣ. ಎರಡು ಡಬ್ಬಿ ತಂದಾರ ಚಾ ಕುಡಿಯತಾನ, ಸಿಗರೇಟ್ ಸೇದಿ ಮುತ್ಯ ಆಗಿದ ಪ್ರಸನ್ನ, ಸಿಗರೇಟ್ ಸೇದಿ ಮುತ್ಯ ಆಗಿದ ಪ್ರಸನ್ನ.
ಇಸ್ಮಾಯಿಲ್ ಮುತ್ಯ ಭಕ್ತ ದೇಸಾಯಿಗಂತಾನ, ಹೊಂಟಾನ ತಿರುಪತಿ ವೆಂಕಟರಮಣ, ಹೊಂಟಾನ ತಿರುಪತಿ ವೆಂಕಟರಮಣ. ತುಂಬಿದ ಕೊಡ ಇರ್ಲಿ ತೋಟಗ ಬರ್ತಾನ, ತೋಟದಾಗ ತಿರ ತಿರುಗಿ ಮಾಡ್ತಾರ ರಕ್ಷಣ, ತೋಟದಾಗ ತಿರ ತಿರುಗಿ ಮಾಡ್ತಾರ ರಕ್ಷಣ. ತುಂಬಿದ ಕೊಡ ಸದಾ ಇರಲಿ ಅಂದಾನ, ಅವಾಗವಾಗ ಬರುತ್ತಾರ ವಿಷ್ಣು ಭಗವಾನ, ಅವಾಗವಾಗ ಬರುತ್ತಾರ ವಿಷ್ಣು ಭಗವಾನ.
ಹಾಲಿನ ಪವಾಡ ನಡೆದಾಗ ಆರಿಷ್ಟು ಜಾನ, ರಾಜು ದೇಸಾಯಿ ಮತ್ತು ನರಸಪ್ ತೆಲಂಗಾಣ, ರಾಜು ದೇಸಾಯಿ ಮತ್ತು ನರಸಪ್ ತೆಲಂಗಾಣ. ನಾವ್ಲಿಗಿ ಸಿದ್ದು ಪಾಟೀಲ್ ಅಲ್ಲೇ ಇದ್ದಿದನ, ಜಗ್ಗಪ್ಪ ಗೊಟಿಗಿ ನೋಡಿ ಬಿಡುತ್ತಾನ್ರಿ ಕಣ್ಣ, ಜಗ್ಗಪ್ಪ ಗೊಟಿಗಿ ನೋಡಿ ಬಿಡುತ್ತಾನ್ರಿ ಕಣ್ಣ. ಶರಣರ ಬೆನ್ನಿಗೆ ಇರುತ್ತಾನ ಭಗವಾನ, ಅದಕ್ಕಂತೆ ನಡೀತಾವೋ ಪಾವಡಗೋಳನ್ನ, ಅದಕ್ಕಂತೆ ನಡೀತಾವೋ ಪಾವಡಗೋಳನ್ನ.
ಸಿದ್ಧಲಿಂಗ ಪೂಜಾರಿ ಪ್ರತ್ಯಕ್ಷಾನ, ಹಾಲಿನ ಪಾವಾಡ ಕಂಡು ದಿಲ್ಗೇರಾಗ್ಯಾನ, ಘನಮುತ್ಯ ಹಾನ ಇಸ್ಮಾಯಿಲ್ ಶರಣ, ಶರಣರ ಮ್ಯಾಲ ಮೂಡ್ಯದ ಅಭಿಮಾನ, ಶರಣರ ಮ್ಯಾಲ ಮೂಡ್ಯದ ಅಭಿಮಾನ. ಚಮತ್ಕಾರ ಕಂಡಲ್ಲೇ ಖುಷಿಯಾಗಿ ಮಾನ, ಬಂದು ಬಂದು ಹಿಡಿತಾರ ಗುರುವಿನ ಚರಣ, ಬಂದು ಬಂದು ಹಿಡಿತಾರ ಗುರುವಿನ ಚರಣ.
ಇದು ನೋಡಿ ಖುಷಿಯಾಗಿ ದೇಸಾಯಿ ಅಂತಾನ, ತೋಟಕ್ಕೆ ಕರಿಸ್ಯಾರು ಇಸ್ಮಾಯಿಲ್ ಮುತ್ಯಾನ, ತೋಟಕ್ಕೆ ಕರಿಸ್ಯಾರು ಇಸ್ಮಾಯಿಲ್ ಮುತ್ಯಾನ. ಗೆಳೆಯರು ಭಕ್ತರು ಕೂಡಿ ಸಂಪೂರ್ಣ ನಿಶ್ಚಯ ಮಾಡ್ಯಾರು ಮಾಡ್ಲಕ್ ಸನ್ಮಾನ, ನಿಶ್ಚಯ ಮಾಡ್ಯಾರ ಮಾಡ್ಲಕ್ ಸನ್ಮಾನ. 2024 ಇಸುಬಿಯ ಸನ್ನ 1ನೇ ತಾರೀಕು ಐತಾರ ಅಮಾವಾಸ್ಯೆ ದಿನ, 1ನೇ ತಾರೀಕು ಐತಾರ ಅಮಾವಾಸ್ಯೆ ದಿನ.
ಗುರುವಿಗೆ ಗುರುತಾಯಿ ಕೂಡಿಸಿ ಬರನ, ಒದಕಿ ಮೈ ತುಂಬ ಮಾಡ್ಯಾರ ಸಂಪೂರ್ಣ, ಒದಕಿ ಮೈ ತುಂಬ ಮಾಡ್ಯಾರ ಸಂಪೂರ್ಣ. ತೊಲಿ ಬಂಗಾರ ಕೊಟ್ಟು ಮಾಡಿ ಮಾನ್ ಪಾನ, ಸಂತೋಷ ಮಾಡ್ಯಾರೋ ಶರಣರ ಮಾನ, ಸಂತೋಷ ಮಾಡ್ಯಾರೋ ಶರಣರ ಮಾನ. ತಬಿದರೆ ಭಕ್ತರು ಹಿಂದಿರ್ತಾರಣ್ಣ, ಸಂಭ್ರಮೆ ಸಂಭ್ರಮ ಅಂದು ಅದೇನ, ಸಂಭ್ರಮೆ ಸಂಭ್ರಮ ಅಂದು ಅದೇನ.
ಇಸ್ಮಾಯಿಲ್ ಮುತ್ಯ ಹಿಡಿಕ್ಯಾಗಿಡುದಾನ ಮಣ್ಣ, ದೇಸಾಯಿಗಂತನ ಮಣ್ಣಿಗೆ ಮಾಡ್ಲೇನು ಸುವರ್ಣ, ದೇಸಾಯಿಗಂತನ ಮಣ್ಣಿಗೆ ಮಾಡ್ಲೇನು ಸುವರ್ಣ. ದೇಸಾಯಿ ಅಂತನ ನಮಗ ಬ್ಯಾಡಿ ಸುವರ್ಣ, ನಮ್ಮ್ಯಾಲಿದ್ದರ ಸಾಕು ಗುರುವೇ ನಿಮ್ಮ ಕರುಣ, ನಮ್ಮ್ಯಾಲಿದ್ದರ ಸಾಕು ಗುರುವೇ ನಿಮ್ಮ ಕರುಣ. ನಿಮ್ಮ ಆಶೀರ್ವಾದ ಅದುವೇ ಸುವರ್ಣ, ಬೆಳ್ಳಿ ಬಂಗಾರದಾಸಿ ನಮಗಿಲ್ಲ ಶರಣ, ಬೆಳ್ಳಿ ಬಂಗಾರದಾಸಿ ನಮಗಿಲ್ಲ ಶರಣ.
ಹಿರಿಯರು ಪುಣ್ಯದಿಂದ ಕಡಿಮಿಲ್ಲೋ ಏನ, ಬೋರ್ವೆಲ್ದಾಗ ನೀರೆಚ್ಚು ಆಗ್ಲಿ ಸಂಪೂರ್ಣ, ಬೋರ್ವೆಲ್ದಾಗ ನೀರೆಚ್ಚು ಆಗ್ಲಿ ಸಂಪೂರ್ಣ. ನಿಮ್ಮ ಆಶೀರ್ವಾದ ನನಗಿರೋ ತಾನ, ಬಂಗಾರದ ಬೆಳೆ ನಾನು ಬೆಳಿತೀನಿ ಶರಣ, ಬಂಗಾರದ ಬೆಳೆ ನಾನು ಬೆಳಿತೀನಿ ಶರಣ. ಜಗದಾಗ ನಾಲ್ಕು ಜನ ಹುಣಲಿ ನನ್ನನ್ನ, ಅದರ್ಲಿಂದ ಮನಿತನ ಬರುತ್ತದ್ರಿ ಪುಣ್ಯ, ಅದರ್ಲಿಂದ ಮನೆ ತನಕ ಬರುತ್ತದ್ರಿ ಪುಣ್ಯ.
ನಿಡಗುಂದಿ ಜೋಲಂ ಶಾಲೆ ಅನಸತ್ಯ ಶರಣ, ಯಲಪಳ್ಳಿ ಬಾಲಪ್ಪ ಚರಿತ್ರೆ ತಂದಾನ, ಯಲಪಳ್ಳಿ ಬಾಲಪ್ಪ ಚರಿತ್ರೆ ತಂದಾನ. ಬಸವರಾಜು ಬೊಮ್ಮನಹಳ್ಳಿ ಓಡದ ನಾಗಣ್ಣ, ರಿಕಟಿಂಗ ಮಾಡಿ ಮೊಬೈಲ್ದಾಗ ಬಿಡ್ತಾರಣ್ಣ, ರಿಕಟಿಂಗ ಮಾಡಿ ಮೊಬೈಲ್ದಾಗ ಬಿಡ್ತಾರಣ್ಣ. ಎಡಗುಂದಿ ಕವಿಗಳು ಬರೆದಾರ ಗಾನ, ಒಂದೊಂದು ನುಡಿಗಳು ಮುತ್ತು ರೌರತುನ, ಒಂದೊಂದು ನುಡಿಗಳು ಮುತ್ತು ರೌರತುನ.